ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ರಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 14ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡುವ. ಶೀರ್ಷಿಕೆ 14 ನ್ಯಾಯಾಂಗ ಚಟುವಟಿಕೆಗಳು. ಮೊದಲನೇದು ಗುಂಪು ಚರ್ಚೆ. ನ್ಯಾಯಾಲಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನೀನು ವೀಕ್ಷಿಸಿದ ಕಾರ್ಯಕಲಾಪಗಳನ್ನು, ವಿಡಿಯೋ ಪ್ರದರ್ಶನದಲ್ಲಿ ವೀಕ್ಷಿಸಿದ ಕಾರ್ಯಕಲಾಪಗಳನ್ನು ನಿನ್ನ ಗೆಳೆಯರೊಂದಿಗೆ ಚರ್ಚಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉತ್ತರ ಏನು ಬರಿಬಹುದು? ಸಿಂಪಲ್ ಆಗಿ ನಾನು ಬರೆದಿದ್ದೀನಿ. ಇಂದು ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರ ಜೊತೆ ಸೇರಿ ನಾವೆಲ್ಲರೂ ನಮ್ಮ ಸ್ಥಳೀಯ ನ್ಯಾಯಾಲಯಕ್ಕೆ ಹೋಗಿ ಭೇಟಿ ಕೊಟ್ಟೆವು. ನ್ಯಾಯಾಲಯದಲ್ಲಿ ನ್ಯಾಯದಾನ ಮಾಡುವ ಪ್ರಕ್ರಿಯೆಯನ್ನು ನೋಡಿದೆವು. ನ್ಯಾಯದಾನ ಮಾಡ್ತಕ್ಕಂಥ ಪ್ರಕ್ರಿಯೆ. ಸೊ ಜೊತೆಗೆ ನ್ಯಾಯಾಲಯದಲ್ಲಿ ವ್ಯಾಜ್ಯಗಳನ್ನು ಪರಿಹರಿಸಲು ವಕೀಲರು ಮಾಡುವ ವಾದಗಳನ್ನು, ನ್ಯಾಯಾಧೀಶರು ಅದನ್ನು ಗಮನ ಕೊಟ್ಟು ಕೇಳುವ ಮತ್ತು ಅದನ್ನು ದಾಖಲೆ ಮಾಡಿಕೊಳ್ಳುವ ತಕ್ಕಂಥ ಸಿಬ್ಬಂದಿ ವರ್ಗದವರ ಮಾಹಿತಿಯನ್ನು ತಿಳಿದುಕೊಂಡೆವು. ನಾವೆಲ್ಲ ದಿನವಿಡೀ ನ್ಯಾಯಾಲಯದ ಕಾರ್ಯಕ್ರಮವನ್ನು ವೀಕ್ಷಿಸಿದ ನಂತರ ಮತ್ತೆ ಸಾಯಂಕಾಲ 5 ಗಂಟೆಗೆ ನಮ್ಮ ಶಾಲೆಗೆ ಬಂದು ನಾವು ನಮ್ಮ ನಮ್ಮ ಮನೆಗೆ ತೆರಳಿದೆವು ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಎರಡನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಸನ್ನಿವೇಶಗಳನ್ನು ಗಮನಿಸಿ ಚರ್ಚಿಸಿ ಬರೆಯಿರಿ. ಸೊ ಇದು ನೋಡಿದರೆ ನ್ಯಾಯದಾನದ ಒಂದು ಚಿತ್ರ ಇದೆ. ಇದು ಹಳ್ಳಿಯಲ್ಲಿ ನ್ಯಾಯ ಪಂಚಾಯಿತಿಯ ದೃಶ್ಯವಿದೆ. ಹಿರಿಯರು ನ್ಯಾಯದಾನವನ್ನು ಮಾಡ್ತಾ ಇದ್ದಾರೆ. ಗ್ರಾಮಸ್ಥರು ತಮ್ಮ ಸಮಸ್ಯೆಗಳನ್ನು ಹಿರಿಯರ ಮುಂದೆ ಇಟ್ಟಾಗ ಹಿರಿಯರು ಎರಡೂ ಬಣದ ಸದಸ್ಯರನ್ನು ಕರೆಸಿಕೊಂಡು ಅವರ ಸಮಸ್ಯೆಗಳನ್ನು ಕೇಳಿ ತೀರ್ಪನ್ನು ಕೊಡತಕ್ಕಂಥ ದೃಶ್ಯ ಇದು ಕಾಣಬಹುದು. ಇದು ಹಳ್ಳಿಯಲ್ಲಿನ ಚಿರಪರಿಚಿತರಾಗಿರ್ತಕ್ಕಂಥ ಸರಪಂಚದ ಕಟ್ಟೆ ಅಥವಾ ಪಂಚರ ಕಟ್ಟೆ ಎಂದೇ ಪ್ರಸಿದ್ಧವಾಗಿದೆ. ಮುಂದಿನ ಪ್ರಶ್ನೆ, ಚಾರ್ಟ್ ತಯಾರಿಕೆ ಬರಿಬೇಕಾಗಿತ್ತು. ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಅಧೀನ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ, ಕಿರಿಯ ಮ್ಯಾಜಿಸ್ಟ್ರೇಟ್, ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಮತ್ತು ಲೋಕ ಅದಾಲತ್ಗಳು. ನ್ಯಾಯಾಂಗದ ಕಾರ್ಯಗಳನ್ನು ಪಟ್ಟಿ ಮಾಡಿ ಅಂತ ನಿಮಗೆ ಕೊಟ್ಟಿದ್ದಾರೆ. ಏನೆಲ್ಲ ನ್ಯಾಯಾಂಗದ ಕಾರ್ಯಗಳಿದಾವಂತ ನೋಡುವ. ನ್ಯಾಯಾಲಯಗಳು ಶಾಸಕಾಂಗಗಳನ್ನು ರೂಪಿಸಿದ ಕಾಯ್ದೆಗಳಿಗೆ ಅರ್ಥ ವಿವರಣೆ ನೀಡ್ತದೆ. ಇದು ವ್ಯಕ್ತಿಗಳ ನಡುವೆ ಮತ್ತು ವ್ಯಕ್ತಿ ಹಾಗೂ ಸರ್ಕಾರಗಳ ನಡುವೆ ವಿವಾದದಲ್ಲಿ ತೀರ್ಪನ್ನು ಕೊಡ್ತದೆ. ಪ್ರಜೆಗಳ ಪ್ರಾಣ, ಆಸ್ತಿ, ಮರ್ಯಾದೆ ಮತ್ತು ಹಕ್ಕುಗಳನ್ನು ಕಾಯುವ ಮುಖ್ಯವಾದ ಕಾರ್ಯವನ್ನು ನ್ಯಾಯಾಲಯ ಮಾಡ್ತದೆ. ಈ ನ್ಯಾಯಾಲಯಗಳು ಯಾವುದೇ ನಿಯಂತ್ರಣಕ್ಕೆ ಒಳಪಟ್ಟಿಲ್ಲ. ಅವುಗಳು ಪಕ್ಷಪಾತವಿಲ್ಲದೆ ಸ್ವತಂತ್ರವಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಇಷ್ಟು ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ, ನ್ಯಾಯಾಲಯ ಅಥವಾ ಜನತಾ ನ್ಯಾಯಾಲಯದ ನ್ಯಾಯಾಧೀಶರನ್ನ ಸಂದರ್ಶನ ಮಾಡ್ರಿ, ಮಾಹಿತಿಯನ್ನು ಸಂಗ್ರಹಿಸಿ ಈ ನಮೂನೆಯಲ್ಲಿ ತುಂಬಿರಿ. ಹೆಸರು, ಅರ್ಹತೆ, ಸೇವೆ ಸಲ್ಲಿಸಿರುವ ಒಟ್ಟು ವರ್ಷಗಳು, ಅವರ ಕಾರ್ಯಗಳು. ಉತ್ತರ: ಹೆಸರು ಪ್ರಜ್ವಲ್, ಅರ್ಹತೆ BA LLB, ಒಟ್ಟು ಸೇವೆ 15 ವರ್ಷಗಳು. ಇನ್ನು ಕಾರ್ಯಗಳನ್ನು ನೋಡೋದಾದ್ರೆ ಪ್ರಜ್ವಲ್ ಅವರು ಜನತಾ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕಾನೂನು ಪಂಡಿತರೂ ಹೌದು. ಶೀಘ್ರವಾಗಿ ನ್ಯಾಯದಾನವನ್ನು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಹೊಂದಿದ್ದಾರೆ. ಇಲ್ಲಿಯವರೆಗೆ ಅವರು ಸುಮಾರು 3000ಕ್ಕಿಂತ ಹೆಚ್ಚು ವ್ಯಾಜ್ಯಗಳನ್ನು ಬಗೆಹರಿಸಿದ್ದಾರೆ ಅನ್ನೋದನ್ನು ಬರೆದ್ರೆ ಈ ಪ್ರಶ್ನೆಗೆ ಉತ್ತರ ಸಹಿತ ಕಂಪ್ಲೀಟ್ ಆಗ್ತದೆ. ಆರನೇ ಪ್ರಶ್ನೆ, ನಿನ್ನ ಪೋಷಕರು ಅಥವಾ ಶಿಕ್ಷಕರ ಸಹಾಯದಿಂದ ವಕೀಲರು ಮತ್ತು ನ್ಯಾಯಾಧೀಶರು ಮಾಡ್ತಕ್ಕಂಥ ಕಾರ್ಯಗಳನ್ನು ಬರೆಯಿರಿ. ಮೊದಲೇದು ವಕೀಲರ ಕಾರ್ಯಗಳನ್ನು ನೋಡುವ. ಎಸ್, ವಕೀಲರು ವ್ಯಾಜ್ಯಗಳನ್ನು ನ್ಯಾಯಾಲಯದಲ್ಲಿ ಹೂಡ್ತಾರೆ. ತಮ್ಮ ವಾದಿ ಅಥವಾ ಪ್ರತಿವಾದಿಯ ಅಹವಾಲನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡ್ತಾರೆ. ನ್ಯಾಯಾಲಯದಲ್ಲಿ ನ್ಯಾಯಕ್ಕಾಗಿ ಮಂಡನೆಯನ್ನ ಮಾಡ್ತಾರೆ. ಅವರಿಂದ ಇಂತಿಷ್ಟು ಪ್ರಮಾಣದ ಹಣವನ್ನು ಸಹಿತ ಏನು ಮಾಡ್ತಾರಪ್ಪ ಅಂದ್ರೆ ವಕೀಲರು ಪಡಿತಾರೆ. ಆದರೆ ನ್ಯಾಯಾಧೀಶರ ಕಾರ್ಯಗಳಲ್ಲಿ ನೀವು ಏನು ಬರಿಬೇಕಪ್ಪ ಅಂತಂದ್ರೆ, ನ್ಯಾಯಾಧೀಶರು ನ್ಯಾಯಕ್ಕೆ ಬಂದಿರತಕ್ಕಂಥ ವ್ಯಾಜ್ಯಗಳನ್ನು ವಾದಿ ಮತ್ತು ಪ್ರತಿವಾದಿಗಳಿಂದ ಸಂಪೂರ್ಣವಾಗಿ ಆಲಿಸ್ತಾರೆ. ಸಮಂಜಸವಾದ ನ್ಯಾಯ ಕೊಡ್ತಾರೆ. ಅವರು ಕೊಟ್ಟ ನ್ಯಾಯಾಲಯದ ಆದೇಶಗಳನ್ನು ವಾದಿ ಇಲ್ಲವೇ ಪ್ರತಿವಾದಿ ಮೇಲ್ಮನವಿ ಸಹ ಮಾಡ್ಬೋದು. ಆಮೇಲೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕನಿಷ್ಠ ಸರ್ಕಾರ ವಿಧಿಸಿರ್ತಕ್ಕಂಥ ಶುಲ್ಕ ಬಿಟ್ಟು ಬೇರೆ ಹಣವನ್ನು ಪಡೆಯೋದಿಲ್ಲ. ಸಮಯ ಆಗ್ತದ, ವಿಳಂಬ ಆಗ್ತದ, ಆದರೂ ಕೂಡ ವಾದಿ ಮತ್ತು ಪ್ರತಿವಾದಿಯ ಅಹವಾಲನ್ನು ಸಂಪೂರ್ಣವಾಗಿ ಆಲಿಸಿ ಉತ್ತರಗಳನ್ನು ಕೊಡ್ತಕ್ಕಂಥದ್ದು, ಆದೇಶ ಮಾಡೋದು ನ್ಯಾಯಾಧೀಶರ ಕಾರ್ಯವಾಗದ. ಏಳನೇ ಪ್ರಶ್ನೆ, ಕೊನೆ ಪ್ರಶ್ನೆ, ನ್ಯಾಯಾಲಯಗಳು ಇಲ್ಲದೆ ಹೋದರೆ ಏನಾಗಬಹುದು ಊಹಿಸಿ ಬರೆಯಿರಿ. ಎಸ್, ನ್ಯಾಯಾಲಯಗಳು ಇಲ್ಲ ಅಂತ ತಿಳ್ಕೊಳ್ಳೋಣ. ನ್ಯಾಯಾಲಯಗಳು ನ್ಯಾಯದಾನ ಮಾಡುವ ದೇವಾಲಯವಿದ್ದಂತೆ. ಇಂದಿನ ಸಮಾಜದಲ್ಲಿ ದ್ವೇಷ, ಕಲಹ ಬಹಳಷ್ಟು ಇದೆ. ಸಂಪೂರ್ಣವಾಗಿ ನ್ಯಾಯದಾನ ಮಾಡೋದು ಅತಿ ಅಗತ್ಯನೇ ಆಗಿದೆ. ನ್ಯಾಯಾಲಯಗಳು ಇರದೇ ಇದ್ದರೆ ದ್ವೇಷ, ಜಗಳ, ಅಸೂಯೆಗಳು ಹೆಚ್ಚಾಗ್ತಿತ್ತು, ಮಾರಣ ಹೋಮವೇ ನಡೀತಿತ್ತು. ಸಮಾಜದಲ್ಲಿ ಅಂತಃಕಲಹಗಳ ಹೆಚ್ಚಾಗಿ ಅಶಾಂತಿಯ ವಾತಾವರಣ ನಿರ್ಮಾಣ ಆಗ್ತಾ ಇತ್ತು ಅನ್ನೋದನ್ನು ಬರೆದ್ರೆ ಈ ಪ್ರಶ್ನೆಯ ಉತ್ತರ ಕಂಪ್ಲೀಟ್ ಆಗಿ ಆಗ್ತದ. ಇಷ್ಟೇ ಇತ್ತು 7ನೇ ತರಗತಿಯ ಸಮಾಜ ವಿಜ್ಞಾನದ ಶೀರ್ಷಿಕೆ 14ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ದಯಮಾಡಿ ನಮ್ಮ ಕನ್ನಡ, ಹಿಂದಿ, SS ಮತ್ತು ಇಂಗ್ಲೀಷ್ನ ವಿಡಿಯೋವನ್ನು ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಎಲ್ಲರೂ ಕೂಡ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ನಾನು ಏನು ಮಾಡಿದ್ದೀನಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ನೀವುಗಳು ಸಹಿತ ಬಂದು ಅದರಲ್ಲಿ ಆ ಗ್ರೂಪ್ಗಳಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ನಾನು ಇನ್ನೊಂದು.